ಅಯೋಧ್ಯೆಯಲ್ಲಿ ಬಾಲರಾಮ, ಎಲ್ಲೆಲ್ಲೂ ಕೂಡ ಸಂಭ್ರಮ ಸಡಗರ. ಇವತ್ತು ಗರ್ಭಗುಡಿಯನ್ನ ಪ್ರವೇಶ ಮಾಡಲಿದ್ದಾನೆ ಬಾಲರಾಮ. ರಾಮ ಮಂದಿರದ ಪರಿಸರದ ಒಳಗೆ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳು ನಿನ್ನೆಯಿಂದಲೇ ಆರಂಭ ಆಗಿದೆ. ಜಲಾಧಿವಾಸ, ಧಾನ್ಯಾಧಿವಾಸ ಸೇರಿ ಹಲವು ಪ್ರಕ್ರಿಯೆಗಳು ಈಗಾಗಲೇ ಆರಂಭ ಆಗಿದೆ. ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ಸಕಲ ರೀತಿಯಲ್ಲೂ ಕೂಡ ಅಯೋಧ್ಯೆಯಲ್ಲಿ ಸಿದ್ಧತೆಗಳು ನಡೀತಾ ಇದೆ. ನೋಡಿ, ಜನವರಿ 16ನೇ ತಾರೀಕಿನಿಂದಲೇ ದಿನನಿತ್ಯ ಕೂಡ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳು ನಡೀತಾ ಇದೆ. ಐತಿಹಾಸಿಕ ಕ್ಷಣವನ್ನ ಕಣ್ತುಂಬಿಕೊಳ್ಳೋದಕ್ಕೆ ರಾಮ ಭಕ್ತರು ಬಹಳ ಕಾತರತೆಯಿಂದ ಕಾಯ್ತಾ ಇದ್ದಾರೆ. ಜನವರಿ 22ನೇ ತಾರೀಕು ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ. ನೋಡಿ, ಈ ಅಮೃತ ಘಳಿಗೆಗೆ 140 ಕೋಟಿ ಭಾರತೀಯರು ಸಾಕ್ಷಿ ಆಗ್ತಾ ಇದ್ದಾರೆ. 140 ಕೋಟಿ ಭಾರತೀಯರ 5 ದಶಕದ ಕನಸು ಈಗ ನನಸಾಗ್ತಾ ಇರೋದು. ಖಂಡಿತ ಪ್ರತಿಯೊಬ್ಬರು ಕೂಡ ಈ ಅಮೃತವಾದಂತಹ ಗಳಿಗೆಗೇನೆ ವೆಯ್ಟ್ ಮಾಡ್ತಾ ಇರೋದು ಜನವರಿ 22ಕ್ಕೇನೆ. ಈಗಾಗಲೇ 16ನೇ ತಾರೀಕಿನಿಂದಲೇ ದಿನನಿತ್ಯ ಕೂಡ ಒಂದೊಂದು ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳು ಅಯೋಧ್ಯೆಯಲ್ಲಿ ನಡೀತಾ ಇದೆ. ನೀವು ಗಮನಿಸ್ತಾ ಇದ್ದೀರಾ, ನಿನ್ನೆ ಆ ರಾಮನ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡುವಂತ ಸ್ಥಳದಲ್ಲಿ ವಿಶೇಷವಾಗಿ ಪೂಜೆಯನ್ನ ಮಾಡಲಾಗಿದೆ. ಅದರ ಜೊತೆಗೆ ಆ ಕ್ಯಾಂಟರ್ನ ಮುಖಾಂತರ ರಾಮನ ಮೂರ್ತಿಯನ್ನ ಅಯೋಧ್ಯೆಗೆ ತರ್ತಾ ಇರುವಂತಹ ದೃಶ್ಯಾವಳಿಗಳನ್ನ ಕೂಡ ಗಮನಿಸ್ತಾ ಇದ್ದೀರಾ.